ನೀವು ಕಲ್ಯಾಣ್ ಬ್ಯಾನರ್ಜಿ ಅವರು ಅದನ್ನು ಮಿಮಿಕ್ ಮಾಡ್ತಾರೆ ಅಂತ ಅಂದಾಗ ನೋಡಿದ್ದೆಷ್ಟು ಸರಿ, ಅದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದೆಷ್ಟು ಸರಿ, ನಗಾಡಿದ್ದೆಷ್ಟು ಸರಿ. ಇಡೀ ದೇಶ ತಲೆ ತಗ್ಗಿಸುವಂತಹ ಘಟನೆ ನಮ್ಮ ದೇಶದಲ್ಲಿ ನಡೆದಿದೆ. ಅವರ ನಡೆಗಳನ್ನು ಮಿಮಿಕ್ ಮಾಡ್ತೀರಿ, ಅಣಕು ಮಾಡ್ತೀರಿ, ಅಣಕು ಮಾಡಿ ಅವಮಾನ ಮಾಡ್ತೀರಿ. ಅವ್ರನ್ನ ಅವಮಾನ ಮಾಡ್ತಾ ಇರೋದು ಯಾರನ್ನ? ನೀವು ವೈಸ್ ಪ್ರೆಸಿಡೆಂಟ್ ಅವಮಾನ ಮಾಡ್ತಾ ಇದ್ದೀವಿ. ಅವರ ಮುಂದೆ ನಮ್ಮ ನಡವಳಿಕೆ ಎಷ್ಟು ಹೀನಾಯ ಸ್ಥಿತಿಗೆ ತಲುಪಿದೆ ಅಂತಂದರೆ, ಜಗತ್ತಿನಲ್ಲಿ ಭಾರತದ ಎಂಪಿಗಳು ಈ ರೀತಿ ನಡ್ಕೋತಾರ ಅನ್ನೋವಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಓಂ ಬಿರ್ಲಾ ಅವರು ಮಾಡಿರುವಂಥದ್ದು ಸರಿಯಾದಂಥ ನಡೆ, ಆಗಲೇ ಜಗದೀಪ್ ಧನ್ಕರ್ ಅವರು ಮಾಡಿರುವಂಥದ್ದು ಸರಿಯಾದಂಥ ನಡೆ. ಹೊರಗಡೆ ಬಂದಾಗ ನೀವೇನು ಮಾಡ್ತೀರಿ?
ಕಲ್ಯಾಣ್ ಬ್ಯಾನರ್ಜಿಗೆ, ಕಾಂಗ್ರೆಸ್ಗೆ, ರಾಹುಲ್ ಗಾಂಧಿಗೆ. बोलो भारत माता की, भारतीय जनता पार्टी की।
ಇಡೀ ದೇಶ ತಲೆ ತಗ್ಗಿಸುವಂತಹ ಘಟನೆ ನಮ್ಮ ದೇಶದಲ್ಲಿ ನಡೆದಿದೆ. ಇಡೀ ಜಗತ್ತು ನಮ್ಮದೊಂದು ಬೃಹತ್ ರಾಜಕೀಯ ವ್ಯವಸ್ಥೆ ಮತ್ತು ಒಂದು ಪಾರ್ಲಿಮೆಂಟ್ ಅನ್ನುವಂತಹ ವ್ಯವಸ್ಥೆಯಲ್ಲಿ ನಾವು ತುಂಬ ದೊಡ್ಡ ಸ್ಥಾನವನ್ನು ಪಡೆದಿದ್ದೀವಿ. ಜಗತ್ತಿನ ಅತ್ಯಂತ ದೊಡ್ಡ ಡೆಮೋಕ್ರಸಿಗಳಲ್ಲಿ ನಮ್ಮ ದೇಶ ಒಂದು. ಇಂಥ ದೇಶದ ಜನಪ್ರತಿನಿಧಿಗಳು, ಎಂಪಿಗಳು ಯಾವ ರೀತಿ ವರ್ತಿಸ್ತಾರೆ ಅನ್ನೋವಂಥದ್ದನ್ನು ಇಡೀ ಜಗತ್ತಿನ ಎಲ್ಲ ಡೆಮೋಕ್ರೆಟಿಕ್ ಕಂಟ್ರಿಗಳು ನೋಡ್ತಾ ಇರುತ್ತೆ ನಮ್ಮನ್ನು. ಅವರ ಮುಂದೆ ನಮ್ಮ ನಡವಳಿಕೆ ಎಷ್ಟು ಹೀನಾಯ ಸ್ಥಿತಿಗೆ ತಲುಪಿದೆ ಅಂತಂದರೆ, ಜಗತ್ತಿನಲ್ಲಿ ಭಾರತದ ಎಂಪಿಗಳು ಈ ರೀತಿ ನಡ್ಕೋತಾರ ಅನ್ನೋವಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಒಂದು ವಿಷಯ ಪಾರ್ಲಿಮೆಂಟಿನ ಒಳಗೆ ಚರ್ಚೆ ಆಗಬೇಕು ಅಂತಂದಾಗ ಅದಕ್ಕೆ ಆದಂಥ ಒಂದು ಯೋಜನೆ ಇರುತ್ತೆ, ಅದರ ಪ್ರಕಾರ ನಾವು ಕೊಡಬೇಕು ಮತ್ತು ಅದನ್ನು ತೀವ್ರವಾದಂಥ ರೀತಿಯಲ್ಲಿ ನಾವು ಚರ್ಚೆಗೆ ತಗೊಳ್ತೀವಿ ಅನ್ನೋವಂಥದ್ದನ್ನು ಹೇಳಬೇಕು. ಘಟನೆ ನಡೆದಂಥದ್ದನ್ನು ಒಂದು ಆಧಾರವಾಗಿಟ್ಕೊಂಡು ಹೊರಗಡೆ ನಿಮ್ಮನ್ನು ಸಸ್ಪೆಂಡ್ ಮಾಡಿ ಕಳಿಸಿದಾಗ ನಿಮ್ಮ ನಡವಳಿಕೆ ಒಳಗಡೆ ಹೇಗಿತ್ತು? ಯಾವುದೇ ರೀತಿಯಾದಂಥ ಪೀಠಕ್ಕಾಗಲಿ ಅಥವಾ ಸಂವಿಧಾನಕ್ಕಾಗಲಿ ಬದ್ಧತೆಯನ್ನು ನೀವು ತೋರಿಸಿರಲಿಲ್ಲ. ಪಾರ್ಲಿಮೆಂಟಿನ ಒಳಗಡೆ ನೀವು ನಡ್ಕೊಂಡಂಥ ರೀತಿ ಅತ್ಯಂತ ಹೀನಾಯವಾಗಿತ್ತು. ಅದಕ್ಕಾಗಿ ನಿಮ್ಮನ್ನು ಹೊರಗಡೆಗೆ ಹಾಕಿದ್ರು. ಸಂವಿಧಾನದಲ್ಲಿರುವಂಥದ್ದು ಹಕ್ಕಿದು, ಅದು ಮೇಲ್ಗಡೆ ಮನೆಗಾಗಲಿ ಅಥವಾ ಕೆಳಗಡೆ ಮನೆಗಾಗಲಿ. ಓಂ ಬಿರ್ಲಾ ಅವರು ಮಾಡಿರುವಂಥದ್ದು ಸರಿಯಾದಂಥ ನಡೆ, ಆಗಲೇ ಜಗದೀಪ್ ಧನ್ಕರ್ ಅವರು ಮಾಡಿರುವಂಥದ್ದು ಸರಿಯಾದಂಥ ನಡೆ. ಹೊರಗಡೆ ಬಂದಾಗ ನೀವೇನು ಮಾಡ್ತೀರಿ? ಅವಮಾನ ಮಾಡ್ತೀರಿ. ಜಗದೀಪ್ ಧನ್ಕರ್ ಅವರು ವೈಸ್ ಪ್ರೆಸಿಡೆಂಟ್, ಅವರ ನಡೆಗಳನ್ನು ಮಿಮಿಕ್ ಮಾಡ್ತೀರಿ, ಅಣಕು ಮಾಡ್ತೀರಿ, ಅಣಕು ಮಾಡಿ ಅವಮಾನ ಮಾಡ್ತೀರಿ. ಅವ್ರನ್ನ ಅವಮಾನ ಮಾಡ್ತಾ ಇರೋದು ಯಾರನ್ನ? ನೀವು ವೈಸ್ ಪ್ರೆಸಿಡೆಂಟ್ ಅವಮಾನ ಮಾಡ್ತಾ ಇದ್ದೀವಿ ಅಂದರೆ ಇಡೀ ದೇಶದ ಎರಡನೇ ಜಾಗದಲ್ಲಿರುವಂತಹ ದೊಡ್ಡ ಪ್ರತಿನಿಧಿಯನ್ನು ಅವಮಾನ ಮಾಡ್ತಾ ಇದ್ದೀರಿ ನೀವು. ಹಾಗೇನೆ ಅವರೊಬ್ಬ ಸಾಮಾನ್ಯ ರೈತನ ಕುಟುಂಬದಿಂದ ಬಂದಿದ್ದಾರೆ. ರೈತನ ಸಮುದಾಯದಿಂದ ಇಷ್ಟೆತ್ತರಕ್ಕೆ ಜನ ಏರಬಾರ್ದ?
ಹಾಗೇನೇ ಅವರು OBC ಸಮಾಜದಿಂದ ಬರ್ತಾರೆ. ಈ OBC ಸಮಾಜವನ್ನು ನೀವು ಅವಮಾನ ಮಾಡ್ತಾ ಇದ್ದೀರಿ ಅಂದರೆ ನೀವು ಅವರ ವೈಯಕ್ತಿಕವಾಗಿ ಜಗದೀಪ್ ಧನ್ಕರ್ ಅವ್ರನ್ನ ಅವಮಾನ ಮಾಡೋದಕ್ಕೆ ಅಧಿಕಾರ ಇದೆ, ಆದರೆ ವೈಸ್ ಪ್ರೆಸಿಡೆಂಟ್ ಹುದ್ದೆಯನ್ನು ಅವಮಾನ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಹಾಗಾಗಿ ನೀವು ದೇಶದ ವೈಸ್ ಪ್ರೆಸಿಡೆಂಟನ್ನು, ಆ ಸ್ಥಾನಮಾನವನ್ನು ನೀವು ಅವಮಾನ ಮಾಡಿರುವಂಥದ್ದು. ಹಾಗಾಗಿ ನೀವು ದೇಶದ ಕ್ಷಮೆಯನ್ನು ಯಾಚಿಸಬೇಕು. ನೀವು ಕಲ್ಯಾಣ್ ಬ್ಯಾನರ್ಜಿಯವರು ಅದನ್ನು ಮಿಮಿಕ್ ಮಾಡ್ತಾರೆ ಅಂತ ಅಂದಾಗ ನೋಡಿದ್ದೆಷ್ಟು ಸರಿ, ಅದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದೆಷ್ಟು ಸರಿ, ನಗಾಡಿದ್ದೆಷ್ಟು ಸರಿ, ಎಲ್ಲರನ್ನೂ ಪ್ರೋತ್ಸಾಹಿಸಿ ಬೆಂತಟ್ಟಿ ನೀವು ಮಾಡಿ ಈ ಕೆಲಸ ಸರಿ ಇದೆ ಅಂತ ಹೇಳಿದ್ದು ರಾಹುಲ್ ಗಾಂಧಿ ಅವ್ರದ್ದು ಅಕ್ಷಮ್ಯ ಅಪರಾಧ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಇದನ್ನು ತೀವ್ರವಾಗಿ ಖಂಡಿಸುತ್ತೆ. ಈ ರೀತಿಯ ಘಟನೆಗಳು ನಡಿಬಾರ್ದು. ನೀವು ದೇಶದ ಕ್ಷಮೆಯನ್ನು ಯಾಚಿಸಬೇಕು. ಪಾರ್ಲಿಮೆಂಟ್ ಒಳಗಡೆ ನಿಮ್ಮ ನಡವಳಿಕೆ ಏನಿದೆಯೋ ಅದನ್ನು ತಿದ್ಕೋಬೇಕು. ದೇಶದ ಜ್ವಲಂತ ಸಮಸ್ಯೆಗಳನ್ನು ನೀವು ಪಾರ್ಲಿಮೆಂಟಿನ ಒಳಗಡೆ ಮಂಡಿಸೋದಕ್ಕೆ, ಚರ್ಚೆ ಮಾಡೋದಕ್ಕೆ ಮುಕ್ತವಾದಂಥ ಅವಕಾಶ ಇದೆ. ಅದಕ್ಕಾಗಿ ನಾವು ಸ್ವಾಗತ ಮಾಡ್ತೇವೆ. ಆದರೆ ವೈಸ್ ಪ್ರೆಸಿಡೆಂಟ್ ಹುದ್ದೆಯನ್ನು, ಸಾಂವಿಧಾನಿಕವಾದಂಥ ಹುದ್ದೆಯನ್ನು ಗೇಲಿ ಮಾಡುವಂಥದ್ದು, ನಗಾಡುವಂಥದ್ದು, ಪ್ರೋತ್ಸಾಹ ಮಾಡುವಂಥದ್ದು, ರೆಕಾರ್ಡ್ ಮಾಡುವಂಥದ್ದು, ಇನ್ನೂ ಅಪ್ರಬುದ್ಧವಾದಂಥ ನಡವಳಿಕೆಗಳನ್ನು ತೋರಿಸುವಂಥದ್ದನ್ನು ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ಖಂಡನೆ ಮಾಡುತ್ತೆ. ನಾನು ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಪ್ರತಿನಿಧಿಯಾಗಿ ಚಿಕ್ಕಬಳ್ಳಾಪುರದ ಈ ಪ್ರತಿಭಟನೆಯಲ್ಲಿ ಇದನ್ನು ಅತ್ಯಂತ ಉಗ್ರವಾದಂಥ ಶಬ್ದಗಳಲ್ಲಿ ಖಂಡಿಸ್ತೇನೆ.
ರಾಷ್ಟ್ರಪತಿಗಳನ್ನು ಅವಮಾನ ಮಾಡಿದಂತ ಕಾಂಗ್ರೆಸ್ ಸಂಸದರುಗಳಿಗೆ ಹೇಳಿ ಧಿಕ್ಕಾರ. ಕಾಂಗ್ರೆಸ್ ಪಕ್ಷಕ್ಕೆ ಹೇಳಿ ಧಿಕ್ಕಾರ. ಸಂಸ್ಕಾರವಿಲ್ಲದ ಕಾಂಗ್ರೆಸ್ ಸಂಸದರುಗಳಿಗೆ ಹೇಳಿ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.